ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತ ಬೃಹತ್ ಸಮಾವೇಶ ಹಾಗೂ ಪ್ರಗತಿಪರ ರೈತರಿಗೆ ಮತ್ತು ವೈದ್ಯರಿಗೆ ಸನ್ಮಾನ ಸಮಾರಂಭವು ಜುಲೈ ಇಪ್ಪತ್ತೊಂದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಅಥಣಿಯ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ಜರುಗಲಿದೆ ಎಂದು ಇಂಚಗೇರಿ ಸಂಪ್ರದಾಯದ ಸಂತ ಪೂಜ್ಯ ಶಶಿಕಾಂತ ಗುರೂಜಿಯವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ಜರುಗಿತು. ಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಶಶಿಕಾಂತ ಗುರೂಜಿಯವರು, ಹಾರುಗೇರಿ ಪಟ್ಟಣದಿಂದ ಸುಮಾರು ಐದ್ನೂರಕ್ಕೂ ಅಧಿಕ ಬೈಕುಗಳ ಮೂಲಕ ದರೂರ ಗ್ರಾಮದವರಿಗೆ ರ್ಯಾಲಿ ಸಾಗಿ ಆಗಮಿಸಿದ ಎಲ್ಲ ಪೂಜ್ಯರಿಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಅಲ್ಲಿಂದ ಸಾವಿರ ಐನೂರ ಬೈಕುಗಳ ಮೂಲಕ ಸಮಾರಂಭ ನಡೆಯುವ ಸ್ಥಳದವರೆಗೆ ಬೈಕ್ ರ್ಯಾಲಿ ನಡೆಸಲಾಗುವುದು ಎಂದರು ಪೂಜ್ಯರು. ಮುಗಳಖೋಡ ಜಡಗಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮಖಣಾಪುರದ ಪೂಜ್ಯ ಸೋಮೇಶ್ವರ ಮಹಾಸ್ವಾಮಿಗಳು, ಗೋಕಾಕದ ಸುವರ್ಣಾತಾಯಿಯವರು ಹಾಗೂ ಕೂಡಲ ಸಂಗಮದ ಪೂಜ್ಯ ಬಸವ ಜಯಂತಿಯ ಸ್ವಾಮಿಗಳನ್ನು ಒಳಗೊಂಡ ಹನ್ನೊಂದು ಜನ ಪೂಜ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ಜರುಗುವುದು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ, ಕಾಶಿನಾಥ ಜಂಬಗಿ, ರಮೇಶ್ ಕಲಾರ, ವಾಸು ಪಂಡ್ರೋಳಿ, ಬಾಪುಗೌಡ ಪಾಟೀಲ, ಪರಸಪ್ಪ ಚಿನಗುಂಡಿ ಉಪಸ್ಥಿತರಿದ್ದರು. ವರದಿಗಾರರು ಕಿರಣ ಕಾಂಬಳೆ, ರಾಯಬಾಗ, Vijayashakti news.
ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರನ ಹೇಳುತ್ತಾ, ಏನು ಜುಲೈ ಇಪ್ಪತ್ತೊಂದನೇ ತಾರೀಕು ನಮ್ಮ ಅಥಣಿಯಲ್ಲಿ ಕೃಷ್ಣ ಶುಗರ್ ರೈತ ಭವನದಲ್ಲಿ ಒಂದು ರೈತ ಹುತಾತ್ಮ ದಿನಾಚರಣೆ ಪರಮ ಪೂಜ್ಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ಏನು ಒಂದು ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ನವಲಗುಂದ ನವಲಗುಂದ ನವಲಗುಂದದಲ್ಲಿ ಬಸಪ್ಪ ಲಕ್ಕುಂಡಿ ಮತ್ತು ಈರಪ್ಪ ಕಡ್ಲಿಕೊಪ್ಪ ಅನ್ನುವಂತ ಏನು ನಮ್ಮ ರೈತರು ಗೋಲಿಬಾರದಲ್ಲಿ ತೀರ್ಕೊಂಡ್ರು, ಅವರ ನೆನಪಿನಿಗೋಸ್ಕರ ಇವತ್ತು ಅದು ಒಂದು ಕರಾಳ ದಿನ ಕೂಡ ಅಂತಾರೆ. ಯಾಕಂದ್ರ ಇವತ್ತು ರೈತರ ಮೇಲೆ ಗೋಲಿಬಾರ್ ಮಾಡಿರ್ತಕ್ಕಂಥ ದಿನ. ಅದಕ್ಕಾಗಿ ದಯವಿಟ್ಟ ಇನ್ನು ಮುಂದೂ ಕೂಡ ಎಲ್ಲೂ ರೈತರ ಮೇಲೆ ಗೋಲಿಬಾರ್ ಆಗ್ಬಾರ್ದು, ರೈತರನ್ನ ಗೌರವಿಸುವಂತದ್ದಾಗ್ಬೇಕು. ನಾಡಿನ ಜನ ಇವತ್ತ ರೈತರ ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ. ಯಾಕಪ್ಪ ಅಂತಂದ್ರೆ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲ ಅನ್ನುವಂತ ಕಾರಣಕ್ಕಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಈ ಸರ್ಕಾರಗಳಿಗೆ, ಇವತ್ತ ಅಧಿಕಾರಿಗಳಿಗೆ ಇವ್ರಿಗೆಲ್ಲ ಒಂದ ಭಯ ಹುಟ್ಟಿಸ್ಬೇಕು, ರೈತರ ಗೌರವ ಬರ್ಬೇಕು ಅನ್ನುವಂತ ವಿಚಾರಣೆ ಇಟ್ಕೊಂಡು ಇವತ್ತ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಪರಮ ಪೂಜ್ಯರ ಹಲವಾರು ಪೂಜ್ಯರ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲಾ ನನ್ನ ರೈತ ಸಂಘದ ಮುಖಂಡರು, ಈ ತಾಲೂಕಿನ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಇವತ್ತ ನಾವೆಲ್ಲ ಕೂಡ ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ವಿ. ಆ ಹುತಾತ್ಮರಾಗಿರ್ತಕ್ಕಂತ ಇವತ್ತು ನಿಪ್ಪಾಣಿಯಲ್ಲಿ ಕೂಡ ಸುಮಾರು ಹತ್ತು ಹನ್ನೆರಡು ಜನ ತಂಬಾಕು ಚಳವಳಿ ಸಂದರ್ಭದಲ್ಲಿ ಗೋಲಿಬಾರದಲ್ಲಿ ಕೂಡ ಹುತಾತ್ಮರಾಗ್ಯಾರ. ಇಡೀ ರಾಜ್ಯವ್ಯಾಪಿಯಲ್ಲಿ ಹುತಾತ್ಮರಾಗಿರ್ತಕ್ಕಂತ ಎಲ್ಲಾ ಕೂಡ ನನ್ನ ಅಣ್ಣ ತಮ್ಮಂದಿರಿಗೆ ಅವರಿಗೆ ನಮನನ್ನು ಸಲ್ಲಿಸಲಿಕ್ಕೆ ಇಡೀ ರಾಜ್ಯದ ಎಲ್ಲಾ ನನ್ನ ರೈತ ಬಂಧುಗಳು ತಾವೆಲ್ಲರೂ ಕೂಡ ವಿಶೇಷವಾಗಿ ತಾವೆಲ್ಲ ಭಾಗವಹಿಸಬೇಕು. ಈ ರಾಜ್ಯದ ಏನು ಭೂ ಸುಧಾರಣೆ ಕಾಯ್ದೆ ಇರ್ಬೋದು, ರೈತರ ಸಂಪೂರ್ಣ ಸಾಲ ಮನ್ನಾ ಇರಲಿ, ಡಾಕ್ಟರ್ ಸ್ವಾಮಿನಾಥನ್ ವರದಿ ಇರಲಿ, ಈ ಭಾಗದ ಅಲ್ಲಿರ್ತಕ್ಕಂತ ಏನು ನಮ್ಮ ಕುಲ್ಲೋಳಿ ಗ್ರಾಮದ ಸುಮಾರು ಹತ್ತು ಸಾವಿರ ಏನು ಇನಾಮತಿ ಜಮೀನನ್ನ ಸುಮಾರು ಐದ್ನೂರ ಆರ್ನೂರು ವರ್ಷದಿಂದ ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟಿರ್ತಕ್ಕಂಥದಕ್ಕೆ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಸರ್ಕಾರ ಅವತ್ತಿನ ಇರ್ತಕ್ಕಂಥ ಬ್ರಿಟಿಷರು ಕೊಟ್ಟರು ಕೂಡ ಇವತ್ತಿನ ಸರ್ಕಾರ ಕೂಡ ಅವ್ರನ್ನ ಆ ಇನಾಮದಾರಿಕೆನ ಗೌರವಿಸ್ತಕ್ಕಂಥದ್ದಾಗತೈತಿ. ಅದನ್ನ ಜಮೀನನ್ನ ಬಿಟ್ಟ ಸಾಕಷ್ಟು ಸಾವಿರಾರು ಕುಟುಂಬಗಳು ಇವತ್ತ ಒಂದು ಗುಂಟೆಯಲ್ಲಿ ಇರ್ತಕ್ಕಂಥ ರೈತರದಾರು, ಅವ್ರಿಗೆ ಆ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಬಿಡಿಸಿಕೊಡ್ತಕ್ಕಂಥ ಹೋರಾಟನ ಕೂಡ ಅವತ್ತ ಜಿಲ್ಲಾಧಿಕಾರಿ ಒತ್ತಾಯ ಮಾಡೋದಿರ್ಬೋದು. ನಮ್ಮ ಘಟಪ್ರಭಾ ಎಡದಂಡೆ ಭಾಗದ ಏನ್ ಕಾಲುವೆಯಲ್ಲಿ ಲಕ್ಷಾಂತರ ಎಕರೆ ಜಮೀನನ್ನ ಸರ್ಕಾರ ಇವತ್ತ ತಾವ ಅವ್ರೇನ ಒಂದು ನಮ್ಮ ಇದು ನಮ್ಮ ಜಮೀನನ್ನು ಅಂತದ್ ಮಾಡಿ ಅಲ್ಲಿ ವಕೂಲು ಎಬ್ಬಿಸುವಂತದ್ದಾಕತಿ. ಅದು ಸಂಪೂರ್ಣ ರೈತರಿಗೆ ಅದನ್ನ ಹಕ್ಕು ಪತ್ರವನ್ನು ಕೊಡ್ತಕ್ಕಂಥದ್ದು ಆಗ್ಬೇಕು ಅನ್ನೋದು ಕೂಡ ಆ ಹೋರಾಟ ಇದೆ. ಕಬ್ಬು ಬೆಳೆಗಾರರು, ವಿಶೇಷವಾಗಿ ಕಬ್ಬು ಬೆಳೆಗಾರರು ಈ ಸಲ ನಾವು ಕಾರ್ಖಾನೆಯವರು ಮೂರ್ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಕೊಡತ್ತಾರ. ನಾವು ಹತ್ತು ವರ್ಷದಿಂದ ಕೂಡ ಮೂರ್ ಸಾವಿರ ರೂಪಾಯಿ ರೇಟನ್ನು ಪಡೆದವ್ರದು. ಹತ್ತು ವರ್ಷದಿಂದ ಗೊಬ್ಬರ, ಡೀಸೆಲ್, ಪೆಟ್ರೋಲ್ ಎಲ್ಲಾ ಕೂಡ ಇವತ್ತ ಅರ್ಧ ರೇಟ್ ಇತ್ತು. ಇವತ್ತು ಎಲ್ಲಾ ಕೂಡ ಡಬಲ್ ರೇಟ್ ಆಗ್ಯಾವು. ಕೂಲಿ ಕಾರ್ಮಿಕ ಕೂಡ ಡಬಲ್ ಆಗೈತಿ. ಇವತ್ತ ಕಬ್ಬು ಬೆಳೆಗಾರರು ಕೂಡ ಐದ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬಿಲ್ ಕೊಡ್ಬೇಕನ್ನುವಂತ ಹೋರಾಟ ಹಲವಾರು ವಿಚಾರಗಳು ಇಟ್ಕೊಂಡು ಅವತ್ತು ಜಿಲ್ಲಾಧಿಕಾರಿಗೆ ಹಕ್ಕು ಒತ್ತಾಯವನ್ನು ಕೂಡ ಮಾಡಬೇಕಾಗಿತ್ತು. ಅದಕ್ಕೆ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲ ರೈತ ಬಂಧುಗಳು ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಚುನ್ನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷರು.
ಫಂಕ್ಷನ್.
ಜುಲೈ.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೂ ಶರಣೆಂದು ಬಂಧುಗಳೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಲವತ್ತನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿಯ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ಬೃಹತ್ ರೈತ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ನಾಡಿನಾದ್ಯಂತ ಕನಿಷ್ಠ ಐದರಿಂದ ಏಳು ಸಾವಿರ ರೈತ ಮುಖಂಡರು, ರೈತ ಕಾರ್ಯಕರ್ತರು, ಅನ್ನದಾತ ಬಂಧುಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುನ್ನಪ್ಪ ಪೂಜಾರಿ ಅವರು ವಹಿಸಿಕೊಳ್ಳಲಿದ್ದು, ಈ ಎಲ್ಲ ಅನ್ನದಾತನ ಕಾರ್ಯಕ್ರಮದ ಈ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನ ನಾಡಿನ ಹೆಸರಾಂತ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಮುಗಳಖೋಡ ಜಡಗಾ ಶ್ರೀಮಠ, ಅದೇ ರೀತಿಯಾಗಿ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಗೋಕಾಕಿನ ಸುವರ್ಣ ತಾಯಿಯವರು, ಬಸವ ಪ್ರಕಾಶ್ ಮಹಾಸ್ವಾಮಿಗಳು, ಮಕನಾಪುರದ ಸೋಮೇಶ್ವರ ಮಹಾಸ್ವಾಮಿಗಳು, ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯರು, ಈ ರೀತಿಯಾಗಿ ನಾಡಿನ ಹೆಸರಾಂತ ಹನ್ನೊಂದು ಜನ ಮಹಾತ್ಮರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಿದ್ದು, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿಜಯಪುರ ಜಿಲ್ಲೆಯ ಪೊಲೀಸ್ ಮಹಾವರಿಷ್ಠಾಧಿಕಾರಿಗಳು, ಈ ರೀತಿ ನಾಡಿನ ಹಲವಾರು ಅಧಿಕಾರಿಗಳು ಭಾಗವಹಿಸಲಿದ್ದು, ಅದೇ ರೀತಿಯಾಗಿ ರಾಜ್ಯದ ರಾಜ್ಯದ ಎಲ್ಲ ರಾಜ್ಯ ಮುಖಂಡರು, ಜಿಲ್ಲಾ ಮುಖಂಡರು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕಾ ಅಧ್ಯಕ್ಷರು, ತಾಲೂಕು ಮುಖಂಡರು, ನಾಡಿನ ಹೆಸರಾಂತ ಎಲ್ಲ ಕಾರ್ಯಕರ್ತರೆಲ್ಲ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ, ವೈದ್ಯರಿಗೆ, ಸಾಧಕರಿಗೆ, ಸಕಲ ಕಲಾವಲ್ಲಭರಿಗೆ, ಸೈನಿಕರಿಗೆ, ಹಲವಾರು ಸಾಧಕ ಅಂದ್ರೆ ಹಲವಾರು ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸಿ ರೈತ ಹುತಾತ್ಮ ದಿನಾಚರಣೆ ಸವಿ ನೆನಪಿಗಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇನ್ನೊಂದು ವಿಶೇಷ ಅಂತಂದ್ರೆ ಹಾರೂಗೇರಿಯಿಂದ ಐದುನೂರು ಬೈಕ್ಗಳ ಮೂಲಕ ರ್ಯಾಲಿಯನ್ನು ಪ್ರಾರಂಭ ಮಾಡಿ ದರೂರದಿಂದ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯವರೆಗೆ ಎಲ್ಲ ರೈತ ಬಂಧುಗಳು ಒಕ್ಕಟ್ಟಾಗಿ ಕನಿಷ್ಠ ಹದಿನೈದು ನೂರು ಬೈಕ್ಗಳಲ್ಲಿ ಹಾಗೂ ನೂರಾರು ಕ್ರೂಸರ್ಗಳಲ್ಲಿ, ನೂರಾರು ಕಾರ್ಗಳ ಮೂಲಕ ಬೃಹತ್ ಪ್ರಮಾಣದ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ವಿಶೇಷವಾಗಿ ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಗಳು ಅಡ್ಡಾಡಿದಂತ ಪುಣ್ಯಭೂಮಿ ದರೂರಿನ ಬಸ್ ಸ್ಟ್ಯಾಂಡಿನಲ್ಲಿ ಎಲ್ಲ ಮಹಾತ್ಮರನ್ನ ಪುಷ್ಪವೃಷ್ಟಿಯ ಮೂಲಕ ಸ್ವಾಗತ ಮಾಡಿ, ತಾಯಂದರ ಮೂಲಕ ಆರತಿ ಎತ್ತಿ ಸ್ವಾಗತ ಮಾಡಿಕೊಂಡು ರೈತ ಹುತಾತ್ಮ ದಿನಾಚರಣೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಹೋರಾಟವನ್ನು ಮಾಡ್ತಕ್ಕಂಥ ರೈತರ ಮೇಲೆ ಗೋಲಿಬಾರ್ ಮಾಡಿದಂತ ಸಂದರ್ಭದಲ್ಲಿ ರೈತರು ಒಕ್ಕಟ್ಟಾಗಿ ರೈತ ಸಂಘ ಸ್ಥಾಪನೆ ಆಗಿರ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತರ ಕಿಚ್ಚಿನಿಂದಾಗಿ ಗಟ್ಟಿತನದಿಂದ ಗುಂಡೂರಾವ್ ಸರ್ಕಾರ ಬಿದ್ದು ಹೋಗಿತ್ತು. ಅದರ ಸವಿ ನೆನಪಿಗಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಸರ್ಕಾರಕ್ಕೊಂದು ಸಂದೇಶವನ್ನು ಕೊಡಬೇಕು. ಈ ಭಾಗದೆಲ್ಲ ಜ್ವಲಂತ ಸಮಸ್ಯೆಗಳನ್ನ ಡಿ ಸಿ ಅವರ ಮೂಲಕ ಸರ್ಕಾರಕ್ಕೆ ತಪ್ಪಿಸಬೇಕು. ಅನ್ನದಾತರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಮ್ಮ ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ನಮಗ್ ಕಾರ್ಡ್ ಮುಟ್ಟಿಲ್ಲ, ಫೋನ್ ಹಚ್ಚಿಲ್ಲ, ನಮಗ್ ಕರೆದಿಲ್ಲ ಅಂತಕ್ಕಂಥ ಭಾವನ ಬಿಟ್ಟು ಪಕ್ಷಾತೀತ ಜಾತ್ಯತೀತವಾಗಿ ರೈತ ಸಂಘದ ಕಾರ್ಯಕ್ರಮ, ಅನ್ನದಾತನ ಕಾರ್ಯಕ್ರಮ, ಬಿದ್ದಂತವ್ರನ್ನ ಎತ್ತುವಂತ ಕಾರ್ಯಕ್ರಮ, ಅದಕ್ಕಾಗಿ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥ ರೈತರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿ ಗೌರವ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ನಾಡಿನ ಅನ್ನದಾತ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ಅಪರ ಕೇವಲ ರೈ- ಕರ್ನಾಟಕ ರಾಜ್ಯ ರೈತ ಸಂಘ ಅಷ್ಟೇ ಅಥವಾ ಅನೇಕ ಸಂಘಗಳು ಕೂಡಿದಾವ?
ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ನಾಡಿನ ಎಲ್ಲಾ ಸಂಘಟನೆಗಳು ಜಾತ್ಯತೀತ ಪಕ್ಷಾತೀತವಾಗಿ ಮುಕ್ತವಾಗಿ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ.
ಅನ್ನೋ ತಮ್ಮ ಹೆಸರು.
ಪರಂ ಪೂಜ್ಯ ಶಶಿಕಾಂತ್ ಗುರುಜಿ, ಇಂಚಗೇರಿ ಮಠ, ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷ.